ಪ್ರತಿಭಟನೆ ಮಾತ್ರ.
ಹಾಂ.
ಪ್ರತಿಭಟನೆ ಈ ವಿಷಯದಲ್ಲಿ ಇನ್ಯಾವ ವಿಷಯಗಳು ದಯಮಾಡಿ ಬೇಡ. ಅದನ್ನ ಆಮೇಲೆ ಮಾತಾಡೋಣ.
ಇಲ್ಲ ಇಲ್ಲ ಸರ್, ಈಗ ಸರ್ ಲೋಕಸಭೆ ಚುನಾವಣೆ ಸಮೀಪದಲ್ಲಿ ಬರ್ತಾ ಇದೆ, ಅದ್ರ ಸಂಬಂಧ ಆಕ
ಇಲ್ಲ, ಲೋಕಸಭಾ ಚುನಾವಣೆ ಸಮೀಪದಲ್ಲಿ ಬರ್ತಿದೆ.
ಹ್ಮ್
ನಮ್ಮ ಹೈಕಮಾಂಡ್ದವರು ಸನ್ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಅವರು, ನಮ್ಮ ಚಿಕ್ಕೋಡಿ ಜಿಲ್ಲೆಯ ಮುಖಂಡರಾದಂಥ ಪ್ರಕಾಶಣ್ಣ ಹುಕ್ಕೇರಿ ಇರ್ಬೋದು, ನಮ್ಮ ಗಣೇಶಣ್ಣ ಹುಕ್ಕೇರಿ ಶಾಸಕರು ಇರ್ಬೋದು, ಮಹೇಂದ್ರ ತಮ್ಮಣ್ಣರವ್ರದ್ದು, ಲಕ್ಷ್ಮಣ್ ಸವದಿ ಇರ್ಬೋದು, ರಾಜ ರಾಜು ಕಾಗೆ ಅವರು ಇರ್ಬೋದು, ಸತೀಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಮತ್ತು ಕೆ ಪಿ ಸಿ ಸಿ ಅಧ್ಯಕ್ಷರ ನಿರ್ದೇಶನ ಮತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಯಾರಿಗೆ ಟಿಕೆಟ್ ಕೊಡ್ತಾರೋ ಅವ್ರು ಆರಿಸ್ತರ್ತಕ್ಕಂಥ ಕೆಲಸ ನಾವೆಲ್ಲರೂ ಕಾರ್ಯಕರ್ತರು, ನಾವು ಆದೇಶವನ್ನು ಪಾಲಿಸ್ತಕ್ಕಂಥ ಸೈನಿಕರು.
ಹ್ಮ್ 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 ಹ್ಮ್
ಅವ್ರು ಯಾರಿಗೆ ಟಿಕೆಟ್ ಕೊಡ್ತಾರ ಅವರನ್ನು ನಾವು ಆರಿಸಿ ತರಬೇಕಾಗ್ತದೆ. ಪಕ್ಷ ಅಧಿಕಾರಕ್ಕೆ ತರೋದು ನಮ್ಮ ಗುರಿ. ಆ ನಿಟ್ಟಿನಲ್ಲಿ ನಾವು ಕಾರ್ಯವಹಿಸ್ತೀವಿ.
ತಾವು ಆಕಾಂಕ್ಷಿಗಳು ಅದರಿಲ್ಲ ಸರ್
ನಾವು ಆಕಾಂಕ್ಷಿಗಳಿದ್ರೂ ಕೂಡ ಹೈಕಮಾಂಡ್ ನಿರ್ಣಯ ಅಂತಿಮ.
ಅಂತೀನಿ. ಹಾಂ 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 ಹ್ಞೂ ಓಕೆ ಸರ್, ಓಕೆ.